ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದೊಳಗೆ ನನ್ನ ಯೂಟ್ಯೂಬ್ ಸಕ್ಸಸ್ಫುಲ್ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಹಾಗಾಗಿ ಇವತ್ತಿನ ವಿಡಿಯೋದೊಳಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದರ ಜೊತೆ ನಾನು 21 ದಿನ ಒಂದು ವ್ರತವನ್ನು ಮಾಡಿ ಯಾವ ರೀತಿ ನನ್ನ ಸಕ್ಸಸ್ಸನ್ನು ನಾನು ಕಂಡಿದ್ದೀನಿ ಅಂತ ಈ ಒಂದು ವಿಡಿಯೋದೊಳಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಈ ಒಂದು ಮಂತ್ರವನ್ನು 21 ದಿನ ಹೇಳಿದ್ದೇ ಆದರೆ, ಶ್ರದ್ಧಾಭಕ್ತಿಯಿಂದ ಹೇಳಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೂ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಬೇಕಾದರೆ ನನ್ನ ಚಾನಲನ್ನು ನೀವೇ ಚೆಕ್ ಮಾಡಿ ನೋಡಿ. ಖಂಡಿತ ನಾನು ಹೇಳ್ತಾ ಇರೋದು ಸುಳ್ಳು ಅಂತ ಅನಿಸಿದರೆ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ನಾನು ಚಾನಲ್ನ ಸ್ಟಾರ್ಟ್ ಮಾಡಿ 28 ದಿನ ಒಳಗಡೆನೇ ನನಗೆ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ಅದು ರಾಘವೇಂದ್ರ ಸ್ವಾಮಿಯ ಒಂದು ಅನುಗ್ರಹದಿಂದ. ನನಗೆ ಆ ಒಂದು ಮಂತ್ರದ ಸಹಾಯದಿಂದ ನಾನು 21 ದಿನ ಆ ಮಂತ್ರವನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದಾಗಿದ್ದ 22ನೇ ದಿನ ಅನ್ನೋದ್ರೊಳಗೇ ನನಗೆ ಅದರ ರಿಸಲ್ಟ್ ತಿಳಿತಾ ಬಂತು. ಯಾಕಂದರೆ ನಾನು 22 ದಿನ ಆದ ತಕ್ಷಣವೇ ನನಗೆ 1000 ಕಂಪ್ಲೀಟ್ ಆಯಿತು. ಅದು ಯಾವ ಮಂತ್ರ ಅಂದರೆ ಇದೇ ಮಂತ್ರ ನೋಡಿ, ರಾಘವೇಂದ್ರ ಸ್ವಾಮಿಯವರ ಈ ಒಂದು ಮಂತ್ರ ಈ ಥರ ಇದೆ ನೋಡಿ. ಈ ಒಂದು ಮಂತ್ರವನ್ನು ನಾನು 21 ದಿನ ಹೇಳ್ತಾ ಹೋದೆ. ಈ ಒಂದು ಮಂತ್ರದ ಸಹಾಯದಿಂದ ನನಗೆ 21 ದಿನದ ಒಳಗಡೆ ಸಕ್ಸಸ್ ಅನ್ನೋದು ನನಗೆ ಆ ರಾಯರು ತೋರಿಸ್ಕೊಟ್ರು. ಆ ಮಂತ್ರ ಈ ಥರ ಇದೆ ನೋಡಿ. ಓಂ ವೆಂಕಟನಾಥಾಯ ವಿದ್ಮಹೆ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ನಾನು ದಿನ 21 ದಿನ ನಾನು ಪ್ರತಿದಿನ ಈ ಒಂದು ಮಂತ್ರವನ್ನು ಹೇಳ್ತಾ ಬಂದಿದ್ದರಿಂದ ಇದರ ಒಂದು ಸಕ್ಸಸ್ ಅನ್ನೋದು ನಾನು ಕಣ್ಣಾರೆ ನೋಡಿದ್ದೀನಿ. ನನ್ನ ಜೀವನದಲ್ಲಿ ನನಗೆ ಆ ಸಕ್ಸಸ್ಸನ್ನು ಆ ರಾಯರು ತಂದು ಕೊಟ್ಟಿದ್ದಾರೆ. ಇನ್ನು ಆ ಮಂತ್ರ ಇನ್ನೂ ಇದೆ. ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹಿ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳ್ತಾ ಬರೋದ್ರಿಂದ 21 ದಿನ ಆದ ತಕ್ಷಣವೇ ನಿಮಗೆ ಏನನ್ನೋದು ರಿಸಲ್ಟು ಬಂದೇ ಬರುತ್ತೆ. ಬೇಕಾದರೆ ನೀವೇ ಒಂದು ಸರಿ ನೀವು ಈ ಎಲ್ಲ ಪ್ರಯತ್ನ ಮಾಡಿದರೂ ನನಗೆ ಸಕ್ಸಸ್ ಅನ್ನೋದು ಕಾಣ್ತಾ ಇಲ್ಲ ಅಂದರೆ ಈ ಒಂದು ಪ್ರಯತ್ನ ಮಾಡಿ ನೋಡಿ, ಖಂಡಿತವಾಗ್ಲೂ ಸಕ್ಸಸ್ ಅನ್ನೋದು ನಿಮಗೆ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಇದಕ್ಕೆ ಸಾಕ್ಷಿಯಾಗಿ ನಾನೇ ಇದ್ದೀನಿ. 21 ದಿನ ನಾನು ಆ ಪೂಜೆಯನ್ನು ಮಾಡಿ, ರಾಯರ ಒಂದು ಪೂಜೆಯನ್ನು ಮಾಡಿ ಈ ಒಂದು ಮಂತ್ರವನ್ನು ಹೇಳಿದ್ದಕ್ಕೆ ನನಗೆ 28 ದಿನದ ಒಳಗಡೆ ನನಗೆ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ನಾನು ಬೇಡ್ಕೊಂಡಿದ್ದಿಷ್ಟೇ, ನನ್ನ ಚಾನಲ್ನಲ್ಲಿ ಆದಷ್ಟು ಬೇಗ ನನ್ನ ಚಾನಲ್ಲು ಮೋನೋ ಆಗಬೇಕು, ಆದಷ್ಟು ಬೇಗ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬರು ವಾಚ್ ಅವರು ಎಲ್ಲ ಕಂಪ್ಲೀಟ್ ಆಗಬೇಕು ತಂದೆ, ನನಗೆ ಈ ಒಂದು ಸಕ್ಸಸ್ಸನ್ನು ನೀನು ತಂದು ಕೊಡಬೇಕು ಅಂತ ಬೇಡ್ಕೊಂಡಿದ್ದೆ ಇಷ್ಟೇ. ಬೇಡಿಕೊಂಡು ನಾವು ಪ್ರತಿದಿನ ಈ ಒಂದು ಮಂತ್ರವನ್ನು ಹೇಳ್ತಾ ಬಂದಿದ್ದಕ್ಕೆ ಇವತ್ತು ರಾಯರು 28 ದಿನದ ಒಳಗಡೆ ನನಗೆ ಈ ಒಂದು ಸಕ್ಸಸ್ ಅನ್ನೋದು ತಂದು ಕೊಟ್ಟಿದ್ದಾರೆ. ಹಾಗೆ ನನ್ನ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಅದು ಕಂಪ್ಲೀಟ್ ಆಯಿತು ಅಂದರೆ ನಾನು ಮೋನೋಕ್ಕೆ ಅಪ್ಲೈ ಮಾಡ್ತೀನಿ. ಖಂಡಿತವಾಗ್ಲೂ ನಾನು ಈ ಸಕ್ಸಸ್ಸನ್ನು ಕಂಡಿದ ಮೇಲೇ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ರಾಯರನ್ನು ನಂಬಿದರೆ ಯಾವತ್ತೂ ರಾಯರು ಕೈ ಬಿಡೋದಿಲ್ಲ. ದೇವರನ್ನು ನಂಬಿ, ನೀವು ದೇವರನ್ನು ನಂಬಿದರೆ ಯಾವತ್ತೂ ಮೋಸ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದೊಳಗೆ ನಾನು ತಿಳಿಸ್ಕೊಡ್ತಾ ಇರೋದಿಷ್ಟೇ.
ಈ ನಿಮಗೆ ಎಲ್ಲ ನಾವು ಪ್ರಯತ್ನ ಮಾಡಿದರೂ ನಮಗೆ ಸಕ್ಸಸ್ ಕಾಣ್ತಾ ಇಲ್ಲ ಅಂದರೆ ಈ ಒಂದು ಪ್ರಯತ್ನವನ್ನು ನೀವು ಮಾಡಿ ನೋಡಿ, ಖಂಡಿತವಾಗ್ಲೂ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನೀವು ಬೇಕಾದರೆ ನನ್ನ ಚಾನಲ್ನ ನೀವೇ ಚೆಕ್ ಮಾಡಿ ನೋಡಿ. ನಾನು ಫೆಬ್ರವರಿ 28ಕ್ಕೆ ಅಕೌಂಟನ್ನು ಕ್ರಿಯೇಟ್ ಮಾಡಿದ್ದು. ಮಾರ್ಚ್ 1ನೇ ತಾರೀಕಿನಿಂದ ನಾನು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದು. ಇವಾಗ 1 ತಿಂಗಳು 7 ದಿನ ಆಯಿತು. 1 ತಿಂಗಳು 7 ದಿನ ಆಯಿತು ನಾನು ವಿಡಿಯೋನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು.